ನೀವು ಕಳೆದ ವರ್ಷ ಹೇಳಿದ್ರಿ 2ನೇ ತಾರೀಕು 9ನೇ ತಾರೀಕು ಸರಿ ಇಲ್ಲ ಅಂತ. ಆ ದಿನ ಸಾಕಷ್ಟು ಅವಘಡಗಳಾಗಿದೆ. ನೀವೇನು ಆ ಡೇಟ್ ಹೇಳಿದ್ರೆ ಆ ಟೈಮಲ್ಲಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ನೋವು, ಸಾವು ನೋವು ಎಲ್ಲ ರೀತಿ ಆಗಿದೆ.
ಸಾವು ನೋವುಗಳಾಗಿದೆ
ಸೊ ಈಗಲೂ ಕೂಡ ಇನ್ನೇನು ಒಂದು ತಿಂಗಳಿದೆ ಮುಂದಿನ ವರ್ಷ. ಸೊ ಈ ವರ್ಷ ಯಾವ ನಂಬರಿಂದ ಏನು ಅವಘಡ ಆಗುತ್ತೆ ಅಂತ ತಿಳ್ಕೊಡ್ಬೋದಾ?
ನೋಡಿ. ಬರೋ ವರ್ಷ 2026ನೇ ವರ್ಷಕ್ಕೆ 6 ಅನ್ನೋ ನಂಬರು ತುಂಬ ಡೇಂಜರ್ ಆಗಿರುತ್ತೆ. 6ನೇ ತಾರೀಕಾಗಿರ್ಬೋದು, 6ನೇ ತಾರೀಕು ಯಾರೆಲ್ಲ ಹುಟ್ಟಿರ್ತಾರೆ ಅವರಾಗಿರ್ಬೋದು, ಅದ್ರ ಜೊತೆ 8 ಅನ್ನೋ ನಂಬರ್ ಕೂಡ ತುಂಬ ಡೇಂಜರಸ್ ನಂಬರ್ ಆಗಿರುತ್ತೆ. ಇವಾಗ ಉದಾಹರಣೆಗೆ ನೆಕ್ಸ್ಟು ಇನ್ನೊಂದು ತಿಂಗಳಿದೆ, ಅದ್ರ ಎಫೆಕ್ಟು ಇವಾಗೇ ಗೊತ್ತಾಗ್ತಿದೆ ನೋಡಿ.
ಹ್ಮ್
ನಿನ್ನೆ ಒಬ್ಬರು ಸಿನಿಮಾ ನಟರು ಇದಾಗಿದ್ದಾರೆ. ನಿನ್ನೆ ಡೇಟ್ ಬಂದು 6ನೇ ತಾರೀಕಾಗಿರುತ್ತೆ. ಅವ್ರಿಗೇನು ಅಂಥ ವಯಸ್ಸಲ್ಲ, ಕಾಯಿಲೆ ಪಾಪ ಬೇಗ ಕಾಯಿಲೆಗೆ ತುತ್ತಾಗಿದ್ದಾರೆ. ಅವರು ಗುರ್ತಿಸ್ಕೊಂಡಿರೋದು KGF ಅನ್ನೋ ಒಂದು ಸಿನಿಮಾದಿಂದ.
ಹ್ಮ್
KGF ಅನ್ನೋ ಸಿನಿಮಾ ಬಂದು ಯಶ್ ಅವರು 8ನೇ ತಾರೀಕಾಗಿರ್ತಾರೆ. ಸೊ ಅವರು ಕೂಡ ಬಂದು ನಿನ್ನೆ ಅವರ ಒಂದು ಏನು ಸತ್ತಿರ್ತಾರೆ, ಅಲ್ಲಿ ಬಂದಿರ್ತಾರೆ, ನೋಡಿರ್ತಾರೆ, ಓಡಾಡಿರ್ತಾರೆ.
ನೋಡ್ತಾರೆ
ಯಾಕಂದರೆ ಆ ಒಂದು ಸಿನಿಮಾದಲ್ಲಿ ಇವರು ಖ್ಯಾತಿ ಹೊಂದಿರ್ತಾರೆ. ನಿನ್ನೆ ಸತ್ತಿರುವ ಹರೀಶ್ ರಾಯ್ ಅಂತ ಅನ್ನೋರು ಈ KGF ಅನ್ನೋ ಸಿನಿಮಾಯಿಂದನೇ ಅವರು ಪ್ರಖ್ಯಾತಿ ಹೊಂದಿರ್ತಾರೆ.
ಹರೀಶ್ ರಾಯ್ ಅವರು.
ಸೊ ಅದರಿಂದ ಇದು ರಿಲೇಟೆಡ್ಡು ಎಲ್ಲಿ ಬರುತ್ತೆ. ಮತ್ತು ವೃಷಭ ರಾಶಿ ಚೆನ್ನಾಗಿಲ್ಲ, ನಿನ್ನೆನೂ ವೃಷಭ ರಾಶಿನೇ ಇತ್ತು, ಇವತ್ತು ವೃಷಭ ರಾಶಿನೇ ಇದೆ. ಆದ್ದರಿಂದ ಈ ರಾಶಿನೂ ಚೆನ್ನಾಗಿಲ್ಲ. ಈ ದಿನಗಳು ಕೂಡ ಅದು ಹೇಗೆ ಎಫೆಕ್ಟ್ ಆಗುತ್ತೆ. ಅವರು ಕೂಡ ಒಂದು ಒಳ್ಳೆ ನಟ, KGF ಅಲ್ಲಿ ಅಷ್ಟು ಚೆನ್ನಾಗಿ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ ಅಂತಂದರೆ ಅವ್ರನ್ನ ಗುರ್ತಿಸ್ತಾ ಇದ್ದೀವಿ, KGF ಸಿನಿಮಾದಿಂದ ಗುರ್ತಿಸ್ತಾ ಇದ್ದೀವಿ ಅಂದರೆ ಅವರು ಒಬ್ಬ ಮೇರು ನಟ, ಒಳ್ಳೆ ನಟ ಆಗಿರ್ತಾರೆ. ಸೊ ಅವ್ರಿಗೆ ಅಂಥ ಏಜ್ ಏನಲ್ಲ, ಆದರೂ ಅವ್ರು ಒಂದು ನಟನನ್ನು ನಾವು ಕಳ್ಕೊಂಡಾಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಒಂದು ಶಾಕಿಂಗ್ ನ್ಯೂಸ್ ಆಗಿರುತ್ತೆ. ಸೊ ಹಾಗಾಗಿ ಅವ್ರು ಏನೇ ಕಾಯಿಲೆಯಿಂದ ಬಳಲ್ತಾ ಇರ್ಬೋದು, ಆದರೆ ಸತ್ತಿದ್ದು ಮಾತ್ರ 6ನೇ ತಾರೀಕಾಗಿರುತ್ತೆ.
ಸಾಕಷ್ಟು ವರ್ಷದಿಂದ ಅವ್ರ ಕಾಯಿಲೆಯಲ್ಲಿದ್ರು.
ಕಾಯಿಲೆಯಲ್ಲಿ ಇದ್ದರು, ಆದರೂ ಕೂಡ ಸತ್ತಿದ್ದ ಡೇಟ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತಲ್ವ, 6ನೇ ತಾರೀಕೆ ಯಾಕೆ ಆಗಬೇಕು?
ಹೌದು ಹೌದು.
ಸೊ ಅದು ನೆಕ್ಸ್ಟ್ ಇಯರ್ಗೆ ನಮಗೆ ಚೆನ್ನಾಗಿಲ್ಲ, ಆ ಡೇಟು ನಮಗೆ ತುಂಬ ಡೇಂಜರ್ ಆಗಿರುತ್ತೆ ಅನ್ನೋದನ್ನು ಅದು ಒಂದು ಇದು.
ಹ್ಮ್
ಮತ್ತು 6 8 ರಿಲೇಟೆಡ್ ಹೇಳಿದೆ. 8 ಅಂದರೆ KGF ಅಂದಿದ ತಕ್ಷಣ ನಾವು ಯಶ್ ಅವ್ರನ್ನೇ ನೆನೆಸ್ಕೋತೀವಿ, ಅವರ ಒಂದು ಡೇಟ್ ಕೂಡ 8 ಆಗಿರುತ್ತೆ.
ಹೌದು.
ಸೊ ಇಲ್ಲಿ ರಿಲೇಟೆಡ್ ನೋಡಿ, ನೆಕ್ಸ್ಟು ಬರೋ ವರ್ಷ 8 ಮತ್ತು 6 ಅನ್ನೋದು ಚೆನ್ನಾಗಿಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲು ಈ ವರ್ಷ ಅದರ ಒಂದು ಸೂಚನೆ ಬರ್ತಿದೆ. ಇದೇ ರೀತಿ ಮುಂದಿನ ವರ್ಷ ಕೂಡ 6 ಅನ್ನೋ ಡೇಟ್ ಆಗಿರ್ಬೋದು, 6ನೇ ತಿಂಗಳಾಗಿರ್ಬೋದು, 6 ಗಂಟೆ ಆಗಿರ್ಬೋದು, ಈ ಟೈಮ್ಗೆಲ್ಲ ಮತ್ತು 6ನೇ ತಾರೀಕು ಯಾರ್ಯಾರೆಲ್ಲ ಹುಟ್ಟಿರ್ತಾರೆ, 6, 15, 24 ಈ ಡೇಟ್ ಅವ್ರಿಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ಗಳು ಬಂದೇ ಬರುತ್ತೆ. ಈ ವರ್ಷ ಹೇಗೆ ನಡ್ಕೊಂಡು ಬಂತೋ ಅದೇ ರೀತಿ ಬರೋ ವರ್ಷ ಕೂಡ ಅದೇ ರೀತಿ ನಡೆಯುತ್ತೆ. ಅದೇ ರೀತಿ 8 ಅನ್ನೋ ನಂಬರು, ಮತ್ತು 17 ಅನ್ನೋ ನಂಬರು, 27 ಅನ್ನೋ ನಂಬರು, 27 6 ಅನ್ನೋ ನಂಬರು, ಈ ನಂಬರ್ಗೆಲ್ಲ ತುಂಬ ಕಂಟಕಗಳಿರ್ತವೆ. ಮತ್ತು ಆ ತಿಂಗಳಲ್ಲೂ ಕೂಡ ಆ ಗಂಟೆಯಲ್ಲಿ ಕೂಡ ಏನು ಬೇಕಾದರೂ ಆಗ್ಬೋದು. 8 ಅಂದಾಗ ಅತಿ ಹೆಚ್ಚು ನಮಗೆ ಆ ಕಬ್ಬಿಣದಿಂದ ಉಂಟಾಗುವಂಥ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಬಿಲ್ಡಿಂಗ್ ಬಿಲ್ಡಿಂಗ್ ಬೀಳೋದಾಗಿರ್ಬೋದು, ಅಥವಾ ಫ್ಲೈಟ್ ಆಗಿರ್ಬೋದು, ಬೋಟ್ ಆಗಿರ್ಬೋದು, ಈ ಕಬ್ಬಿಣದಿಂದ ಏನೇನು ತಯಾರಿಸಿರ್ತಾರೆ ಅದರಿಂದ ಅತಿ ಹೆಚ್ಚು. ಮತ್ತು ಕಾರ್ಗಳೆಲ್ಲನೂ ತುಂಬ ಆಕ್ಸಿಡೆಂಟ್ಗಳಾಗ್ತವೆ ಬರೋ ವರ್ಷಕ್ಕೆ. ಹಾಗಾಗಿ ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಿರುವಂತಹ ಯಾವುದೇ ವಸ್ತುವಿಂದ ತುಂಬ ತುಂಬ ನಾವು ನಷ್ಟವನ್ನು ನೋಡ್ತಾ ಹೋಗ್ತೇವೆ. ಅದೇ ರೀತಿ ಫ್ಲೈಟ್ ಆಕ್ಸಿಡೆಂಟು ಅತಿ ಹೆಚ್ಚು ಆಗ್ಬೋದು ನೆಕ್ಸ್ಟ್ ವರ್ಷ.